Hi friends, welcome to my Ashwini R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ನಾವು ಇವತ್ತು ಮಾಡ್ತಾ ಇದ್ದೀವಿ ಮನೆ ಗೋಬಿ. ಮನೆ ಗೋಬಿ ಯಾವ ರೀತಿ ಇರುತ್ತೆ ಅಂತ ಬಿಟ್ಟು ನೀವು ನೋಡಂತ್ರಿ ಬನ್ನಿ. ಹಾಗೆ ಫ್ರೆಂಡ್ಸ್, ಫಸ್ಟ್ ಇವಾಗ ನಾವು ತೊಗೊಂಡಿರೋದು ಎಲೆಕೋಸು ತೊಗೊಂಡಿದ್ದೀವಿ. ಎಲೆಕೋಸನ್ನ ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀವಿ. ಒಂದೇ ಒಂದು ಎಲೆಕೋಸನ್ನ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋದು ಅಕ್ಕಿ ಹಿಟ್ಟು ಹಾಗೂ ಮೈದಾ ಹಿಟ್ಟು, ಇವೆರಡೇ ಬೇಕಾಗಿರೋದು. ಬೇಕು ಅಂದರೆ ನೀವು ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕೋಬೋದು. ನಾವು ಇವೆರಡು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಆ ಎಲೆಕೋಸಿಗೆ ಎಷ್ಟು ಬೇಕೋ ಅಷ್ಟನ್ನೇ ನಾವು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಇಲ್ಲ. ಎಲೆಕೋಸು ಹಾಕಿರ್ತೀರಲ್ವ, ಅದನ್ನು ಕಲಿಸ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕೊಂಬಿಟ್ಟು ಕಲಿಸ್ಕೋಬೋದು. ಇಲ್ಲ ಅಂದರೆ ಫ್ರೆಂಡ್ಸ್ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಮತ್ತೆ ತುಂಬ ಜಾಸ್ತಿ ಹಾಕಿದರೆ ತೆಗಿಯೋದಕ್ಕೆ ಬರಲ್ಲ. ಸ್ವಲ್ಪನೇ ಹಾಕೊಂಬಿಟ್ಟು ಕಲಿಸ್ಕೊಳ್ಳಿ. ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋಬೇಕೋ ಬೇಡವಾ ಅನ್ನೋದು ಗೊತ್ತಾಗುತ್ತೆ. ಆ ರೀತಿಯಾಗಿ ಹಾಕ್ಕೊಳ್ಳಿ. ಇದಕ್ಕೆ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ ನೋಡಿ. ಯಾವ ಸಾಲ್ಟ್ ಆದರೂ ಹಾಕ್ಬೋದು, ನಾನು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್ ನೋಡಿ, ಇದಕ್ಕೆ 1-1.5 ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಅಷ್ಟೇ ಫ್ರೆಂಡ್ಸ್, ಅಚ್ಚ ಖಾರದ ಪುಡಿ ಹಾಕಿ. ಇದಕ್ಕೆ ಇನ್ನೇನೇ ಕಲರ್ ಯಾವುದನ್ನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಲರ್ ಇದ್ರೂ ಕಲರ್ನು ಹಾಕೋಕೆ ಹೋಗಬೇಡಿ. ನೋಡೋದಕ್ಕೆ ಚೆನ್ನಾಗಿ ಕಾಣೋದು ಇಂಪಾರ್ಟೆಂಟ್ ಅಲ್ಲ, ನಮಗೆ ತಿನ್ನೋದಕ್ಕೆ ಬಾಯಿಗೆ ರುಚಿ ಬೇಕು. ನೋಡೋದಕ್ಕೆ ಚೆನ್ನಾಗಿ ಕಂಡ್ರೆ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದನ್ನು ನೀವು ಆ ಇದನ್ನು ಬಿಟ್ಟಾಕ್ಬಿಡಿ. ಚೆನ್ನಾಗಿ ಕಾಣಿಸ್ಬೇಕು ನಾವು ತಿನ್ನೋದಕ್ಕೆ ಅನ್ನೋದನ್ನು ಬಿಟ್ಟಾಕಿ. ಚೆನ್ನಾಗಿ ಕಾಣೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಮೇಯ್ನ್ ರುಚಿ ಹೇಗಿರುತ್ತೆ ಅನ್ನೋದನ್ನು ನೋಡೋದು ಇಂಪಾರ್ಟೆಂಟು. ಮುಂಚೆ ನಾವು ಅಷ್ಟೇ, ಅಯ್ಯೋ ಗೋಬಿ ಕಲರ್ ಇದೆ, ಇಲ್ಲಿ ಕಲರ್ ಇದೆ, ಕಲರ್ ನೋಡಿದರೆ ತಿನ್ನಬೇಕು ಅನಿಸುತ್ತೆ, ಅದೆಲ್ಲ ಬೇಡ ಫ್ರೆಂಡ್ಸ್. ಯಾರೂ ಕಲರ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಎಷ್ಟಾಗುತ್ತಷ್ಟು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಕಲರ್ನ ಮನೇಲಿರೋದನ್ನು ಅಚ್ಚ ಖಾರದ ಪುಡಿನೇ ಹಾಕಿ ಮಾಡಿ, ಕಲರ್ ಅದು ಸಖತ್ತಾಗಿ ಬರುತ್ತೆ. ನೀವು ನೋಡೋಂತ್ರಿ ಬನ್ನಿ ಇವಾಗ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಅದಕ್ಕೆ ಕ್ಲೀನಾಗಿ ಕಲಸಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಬಿಟ್ಟು ನೆಕ್ಸ್ಟ್ ಇದಕ್ಕೆ ಎಣ್ಣೆ ಸ್ವಲ್ಪ ಕಾಯಕ್ಕೆ ಬಿಟ್ಬಿಡೋಣ. ಈ ಕಡೆಗೆ ಎಲ್ಲ ನೀಟಾಗಿ ಕಲಸಿಟ್ಟಿದ್ವಲ್ಲ, ಹಾಗೆ ಫ್ರೆಂಡ್ಸ್ ಇದಕ್ಕೆ ನೀರನ್ನ ನೋಡ್ಬಿಟ್ಟು ಹಾಕಿ ಕಲಸಿಟ್ಕೊಳ್ಳಿ. ಹಾಗೆ ನೀವು ಸ್ವಲ್ಪ ತುಂಬ ಜಾಸ್ತಿ ನೀರು ಹಾಕಿ ಕಲ್ಸೋಕೋಬಿಡಿ, ಸ್ವಲ್ಪ ನೀರೇ ಹಾಕಿ ಕಲಸಿ ಒಂದೆರಡು ನಿಮಿಷ ಬಿಟ್ಮೇಲೆ ಅದೆಲ್ಲ ಇನ್ನೂ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ನೀವು ಸ್ವಲ್ಪ ನೀರನ್ನ ನೋಡ್ಬಿಟ್ಟು ಹಾಕಿ ಕಲಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಅದಕ್ಕಿದ್ರೆ ಸಾಕು. ನೀರನ್ನ ಕಮ್ಮಿ ಹಾಕಿ ಕಲಸಿಟ್ಟಿದ್ದೀವಿ. ಅದನ್ನು ನಾವು ಎಣ್ಣೆ ಕಾಯಿ ಅಷ್ಟೊತ್ತಿಗೆ ನೀಟಾಗಿ ಎಣ್ಣೆ ನೀರೆಲ್ಲ ಬಿಟ್ಕೊಳ್ಳುತ್ತಲ್ವ, ಅವಾಗ ಇನ್ನೊಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಈಗ 1 by 1 1 by 1 ಹಾಕೊಳ್ತಾ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಕಮ್ಮಿ ಫ್ಲೇಮ್ ಇಟ್ಕೊಂಬಿಟ್ಟು ಒಂದೊಂದೇ ಒಂದೊಂದೇ ಹಾಕ್ತಾಯಿದ್ದೀನಿ. ಆಮೇಲೆ ಅದನ್ನು ಹಾಕಿ ಆದಮೇಲೆ ಹೈ ಫ್ಲೇಮ್ ಇಡಬೇಕು. ಅಲ್ಲಿವರೆಗೂ ಕಮ್ಮಿ ಫ್ಲೇಮ್ ಇಟ್ಕೊಂಬಿಟ್ಟು ನಾವು ಒಂದೊಂದನ್ನೇ ಒಂದೊಂದನ್ನೇ ಹಾಕಿ ನೀಟಾಗಿ ಕರ್ಕೋಬೇಕು. ನೋಡಿ ಫ್ರೆಂಡ್ಸ್, ನಾವು ಯಾವ ಶೇಪ್ ಬೇಕು ಆ ಶೇಪಿಗೆ ನಾವು ಹಾಕೋಬೋದು. ಚಿಕ್ಕದಾಗಾದರೆ ಚಿಕ್ಕದಾಗೆ, ದೊಡ್ಡದಾಗೆ ದೊಡ್ಡದಾಗೆ ಯಾವ ರೀತಿಯಾಗಾದ್ರು ನಾವು ಹಾಕೋಬೋದು. ನಮಗೆ ಯಾವ ರುಚಿ ಸಿಕ್ಕಿದ್ರೆ ಸಾಕಲ್ವ. ಹಾಗೆ ಫ್ರೆಂಡ್ಸ್, ಇದು ಮನೆ ಗೋಬಿ, ಹೆಲ್ದಿಯಾಗಿರೋ ಗೋಬಿನ ನಾವು ಮಾಡ್ಕೊಂಡು ತಿಂತಾ ಇರೋದು. ನಾವು ಹೊರಗಡೆ ಹಾಕಿರೋ ಟೇಸ್ಟಿಂಗ್ ಪೌಡ್ರು ಅದೆಲ್ಲ ಹಾಕಿರೋದನ್ನೇನು ಆ್ಯಡ್ ಹಾಕಿಲ್ಲ ನಾವು, ಚೆನ್ನಾಗಿರುತ್ತೆ ನೋಡಿ. ಹಾಗೆ ಫ್ರೆಂಡ್ಸ್, ಇವನ್ನೆಲ್ಲ ಮಕ್ಳಿಗೂ ಕೊಡ್ಬೋದು. ಹಾಗೆ ಫ್ರೆಂಡ್ಸ್, ನನಗೇನು ಗೊತ್ತಾ ಇಷ್ಟ ಆಗುತ್ತೆ, ಈ ರೀತಿ ಎಣ್ಣೆಲಿ ಕರಿತೀವಲ್ಲ, ಇದನ್ನು ಎಣ್ಣೆಲಿ ಕರೆದು ಒಂದು ಪ್ಲೇಟಿಗೆ ತೆಗಿತೀವಲ್ಲ, ಅದು ತಿನ್ನೋಕ್ಕೆ ಸಖತ್ತಾಗಿರೋದಕ್ಕೆ ಉಪ್ಪು ಖಾರ ಕ್ಲೀನಾಗಿ ಅಥವಾ ಅಂಟಿರಬೇಕು, ಆ ರೀತಿ ಹಾಕಿರ್ಬೇಕು. ಇದನ್ನು ಬಜ್ಜಿ ಥರ ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಬೋದು. ಎಲ್ಲರೂ ಸ್ನ್ಯಾಕ್ಸು ಸ್ನ್ಯಾಕ್ಸು ಅಂದರೆ ಬರೀ ಆ ಚಿಪ್ಸು ಏನಾದರೂ ಗೋಬಿ ಇದೇ ರೀತಿ ತಿಂತೀರಾ. ಅದೇ ಗೋಬಿಲೇ ಎಣ್ಣೆಲಿ ಕರೆದು ಇದನ್ನು ಕರೆದು ಎತ್ತಿರ್ತೀವಲ್ಲ ಸೈಡಿಗೆ, ಅದನ್ನು ಟೊಮೊಟೊ ಕೆಚಪ್ ಜೊತೆ ಹಾಕೊಂಡು ಸಖತ್ತಾಗಿರುತ್ತೆ ಟೇಸ್ಟ್, ನಿಜವಾಗ್ಲೂ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ ಒಂಥರ ಟೇಸ್ಟು. ಒಂದೇ ಥರ ತಿಂದು ಬೋರಾಗಿರುತ್ತಲ್ಲ, ಇದೊಂಥರ ಡಿಫ್ರೆಂಟಾಗಿರುತ್ತೆ.
ಅವನಿಗೆ ವಿಡಿಯೋ
ನಾನು ಇದೇ ಥರ ಜಾಸ್ತಿ ಸ್ನ್ಯಾಕ್ಸ್ನ ನಾನು ಮಾಡ್ಕೊಂಡು ತಿನ್ನೋದು. ಈ ರೀತಿ ಎಲೆಕೋಸಿಗೆ ಹಾಕ್ಕೊಂಡು ತಿಂತೀನಿ. ಅದೇ ಮಕ್ಳಿಗೆ ಏನಾದ್ರು ಕೊಡಬೇಕು ಅನಿಸಿದರೆ ಇದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ನ ತುರಿತೀನಿ. ಕ್ಯಾರೆಟ್ನ ತುರಿದ್ಬಿಟ್ಟು ಹಾಗೆ ಆಲೂಗಡ್ಡೆ ಇದನ್ನೆಲ್ಲ ತುರಿದ್ಬಿಟ್ಟು ಕ್ಲೀನಾಗಿ ಅದರೊಳಗಡೆ ಹಾಕಿ ಅದನ್ನು ಒಂದು ಸಲ ರೆಸಿಪಿ ಮಾಡಿ ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಒಂದು ಎರಡು ವಿಡಿಯೋ ಆದಮೇಲೆ ನೆಕ್ಸ್ಟ್ ಅದೇ ವಿಡಿಯೋನ ಮಾಡಿ ಹಾಕಿ ತೋರಿಸ್ತೀನಿ. ಅದಕ್ಕೆ ಕ್ಯಾರೆಟು ಹಾಗೆ ಆಲೂಗೆಡ್ಡೆ ಇದನ್ನೆಲ್ಲ ಬೀಟ್ರೋಟು ಇದನ್ನು ಎಲ್ಲ ತುರಿದ್ಬಿಟ್ಟು ಕ್ಲೀನಾಗೆಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ತುರಿಬೇಕು. ನೀಟಾಗಿ ತುರಿದ್ಬಿಟ್ಟು ಅದನ್ನು ನೀಟಾಗಿ ಇದ್ರ ಜೊತೆಗೆ ಇದನ್ನು ಎಲೆಕೋಸನ್ನೆಲ್ಲ ಕಮ್ಮಿ ಹಾಕೊಳ್ಳಿ, ನೀಟಾಗಿ ಅದರೊಳಗೆ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿ ಹದವ ಮಾಡಿಬಿಟ್ಟು ಹಾಕಿ ಕರ್ದ್ಕೊಡಿ, ಮಕ್ಕಳು ಎಲ್ಲರೂ ತಿಂತಾರೆ. ಹಾಗೆ ಫ್ರೆಂಡ್ಸ್ ಅದನ್ನು ಬೇಕಿದ್ರೆ ತವಾ ಫ್ರೈ ಥರನೂ ಅದನ್ನು ಮಾಡಿ ಮಕ್ಳಿಗೆ ಕೊಡಿ, ಚೆನ್ನಾಗಿರುತ್ತೆ.
ನೋಡಿ, ನಾನೊಂದು ಇಬ್ಬರು
ಆದರೆ ಕ್ಯಾಬೇಜ್ನ ಸ್ವಲ್ಪ ಬಾಯ್ಲ್ ಮಾಡಿಬಿಟ್ಟು ಅದನ್ನು ತೆಗೆದು ಅದ್ರ ಜೊತೆಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ತವಾ ಫ್ರೈ ಮಾಡಿಬಿಟ್ಟು ಕೊಡಿ. ನೋಡಿ, ನಾನು ಹೇಳಿರೋದು ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅಕಸ್ಮಾತ್ ನಿಮಗೆ ಗೊತ್ತಾಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿ ಹೇಳಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆ ರೀತಿಯಾಗಿ ಮಾಡಿ ತೋರಿಸ್ತೀನಿ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಒಂದಿಬ್ಬೆ ಆಯಿತು ಆಲ್ರೆಡಿ. ನೋಡಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನೋಡಿ ಕಲರ್ ಎಲ್ಲ ಏನಾದ್ರು ಬೇಕಾಗುತ್ತೆ, ಏನು ಬೇಕಾಗಿಲ್ಲ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ನಾನು ಆಲ್ಮೋಸ್ಟ್ ಎಲ್ಲ ಕರೆದ ತಕ್ಷಣ ಅಲ್ಲ ಒಂದೊಂದೇ ತಂದು ತಿಂತಾ ಇದ್ದೆ ನಾನು. ಹಾಗೆ ಇನ್ನೊಂದು ದಿಬ್ಬೆ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ವೀಡಿಯೋಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿ ಕಾಣುತ್ತೆ ಕ್ವಾಂಟಿಟಿ. ಬನ್ನಿ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ. ಹೀಗೆ ಮತ್ತೆ one by one one by one ಎಣ್ಣೆ ಕಮ್ಮಿ, ಇನ್ನೂ ಉರಿನ ಕಮ್ಮಿ ಇಟ್ಬಿಟ್ಟು ಆಮೇಲೆ ನಾವು ಮತ್ತೆ ಹಾಕ್ಕೊಳ್ತಾ ಇದ್ದೀವಿ. ಈ ರೀತಿಯಾಗಿ ಹಾಕೊಂಬಿಟ್ಟು ಮತ್ತೆ ಹೈ ಫ್ಲೇಮ್ ಇಟ್ಕೊಂಡು ನೀಟಾಗೆಲ್ಲ ಬೇಯಿಸ್ಕೋಬೇಕು. ಏಕೆಂದರೆ ಒಳಗಡೆ ಎಲ್ಲ ಕ್ಯಾಬೇಜ್ ಎಲ್ಲ ಕ್ಲೀನಾಗಿ ಬೇಯಬೇಕು, ಅದಕ್ಕೆ ಈ ರೀತಿಯಾಗಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಮಕ್ಳಿಗೆ ಯಾವ ರೀತಿಯಾಗಿ ತರಕಾರಿನೆಲ್ಲ ಹಾಕಿ ಗೋಬಿ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು, ಆ ರೀತಿಯಾಗಿ ಗೊತ್ತಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಇಲ್ಲ ಅಂದರೆ ನಾನು ಇನ್ನೊಂದು ಸತಿ ರೆಸಿಪಿ ಹಾಕಿ ಹಾಕ್ತೀನಿ, ವೆಯ್ಟ್ ಮಾಡ್ತಾಯಿರಿ. ಆ ರೆಸಿಪಿ ತವಾ ಫ್ರೈ ಮಾಡೋದು ಯಾವ ರೀತಿಯಾಗಿ ಮಾಡಿಕೊಡ್ಬೋದು, ಹಾಗೆ ಎಣ್ಣೆಲೂ ಕರೆದ್ಕೊಡ್ಬೋದು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ನೋಡಿ ಇವಾಗ ಮಾಡಿಟ್ಕೊಂಡಿದ್ದೀವಿ ಒಂದು ಎರಡು ಇಬ್ಬೆ, ಸಖತ್ತಾಗಿ ಕಾಣಿಸ್ತಿದೆ ಕಲರ್ ಮಾತ್ರ. ನೋಡಿ ಎಷ್ಟೊಂದು ಕ್ವಾಂಟಿಟಿ ಆಗಿದೆ, ಸಾಕಾಗುತ್ತೆ ಇಷ್ಟಾದರೆ. ಹಾಗೆ ಫ್ರೆಂಡ್ಸ್, ಇದಕ್ಕೆ ಅದೇ ಎಣ್ಣೆನ ಹಾಕ್ಬಿಟ್ಟು ಸ್ವಲ್ಪ ಸೈಡಿಗೆ ಎತ್ತಿಟ್ಬಿಟ್ಟು ಹಾಗೆ ಇದಕ್ಕೆ ಈರುಳ್ಳಿ ಹಾಗೆ 2 ಮೆಣಸಿನ್ಕಾಯಿ ಇಷ್ಟೇ ಎರಡೇ ಹಾಕ್ಕೊಳ್ತಾ ಇರೋದು. ಎರಡು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ರೀತಿಯಾಗಿ ಚೆನ್ನಾಗೆಲ್ಲ ಫ್ರೈ ಮಾಡಬೇಕು ಇದನ್ನು.
ವಾಡೆ ನೀನು ಅಡ್ಡ ವಿಡಿಯೋ ಮಾಡು.
ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡ್ತಾ ಇರಬೇಕು. ನೀಟಾಗಿ ಸ್ವಲ್ಪ ಬೇಯಬೇಕು ಅದು ಚೆನ್ನಾಗಿ. ಹಾಗಾಗಿ ಸ್ವಲ್ಪ ಹೊತ್ತು ಸ್ವಲ್ಪ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಎಣ್ಣೆ ಎಲ್ಲ ಕಾದಿರೋ ಎಣ್ಣೆನ ಹಾಕಿರೋದಲ್ವ, ಹಾಗಾಗಿ ಬೇಗ ಕಾದಿತ್ತು. ಹಾಗಾಗಿ ಈರುಳ್ಳಿ ಮೆಣಸಿನ್ಕಾಯಿ ಬೇಗ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗ ವೆನೆಗರ್ ಒಂದು ಡಬ್ಬಿ, ಸೋಯಾ ಒಂದು 2 ಡಬ್ಬಿ, ಹಾಗೆ ರೆಡ್ ಚಿಲ್ಲಿ ಅದನ್ನು ಒಂದು 3 ಡಬ್ಬಿ ಹಾಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಇದು ಮಕ್ಳಿಗೆ ಕೊಡೋದಾದರೆ ಇವನ್ನೇನು ಹಾಕೋಕ್ಕೋಗ್ಬೇಡಿ. ಮಕ್ಳಿಗೆ ಕೊಡೋದಾದರೆ ಒಂದೇ ಒಂದು ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಹುಣಸೆ ಹಣ್ಣು ಇರುತ್ತಲ್ವ, ಅದನ್ನು ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ಅದ್ರ ರಸ ಹಾಕಿ, ಈರುಳ್ಳಿ ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಅದಕ್ಕೊಂದು ಸ್ವಲ್ಪ ರಸ ಹಾಕಿ. ಮಕ್ಳಿಗೆ ಕೊಡೋದಾದರೆ ಮೆಣಸಿನ್ಕಾಯಿನೂ ಸ್ಕಿಪ್ ಮಾಡಿಬಿಡಿ, ಅದಕ್ಕೊಂದು ಸ್ವಲ್ಪ ಖಾರ ಪುಡಿ ಹಾಕ್ಬಿಡಿ. ಹಾಕ್ಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಡಿ. ಹಾಗೆ ಮಿಕ್ಸ್ ಮಾಡಿಬಿಟ್ಟು ಫ್ರೆಂಡ್ಸ್, ಇದಕ್ಕೆ ಇನ್ನೇನು ಹಾಕೋಕೋಬೇಡಿ ಮಕ್ಳಿಗೆ, ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆ ಗೋಬಿನ ಹಾಕಿ ಮಿಕ್ಸ್ ಮಾಡಿಕೊಡಿ. ಸಖತ್ತಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ಮಕ್ಕಳು ಆರೋಗ್ಯವಾಗೂ ಇರುತ್ತವೆ.
ಹಾಗೆ ಫ್ರೆಂಡ್ಸ್ ನೋಡಿ, ಈಗ ಸೋಯಾ ವೆನೆಗರು, ರೆಡ್ ಚಿಲ್ಲಿ ಅದನ್ನೆಲ್ಲ ಹಾಕೊಂಡ್ವಲ್ಲ, ಹಾಕೊಂಡ್ಮೇಲೆ ಇದು ನೀಟಾಗಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು ಫ್ರೆಂಡ್ಸ್.
ತೆಗಿ.
ಹಾಗೆ ಅದಕ್ಕೆ ಯಾಕೆಂದರೆ ಅವೆಲ್ಲ ಉಪ್ಪು ಖಾರ ಇದ್ದರೆ ಅಲ್ವಾ ಅದ್ವಾಗಿ ಚೆನ್ನಾಗಿರುತ್ತಲ್ವ ಗೋಬಿ. ಹಂಗಾಗಿ ಯಾಕೆಂದರೆ ಕ್ಯಾಬೇಜ್ ಎಲ್ಲ ಉಪ್ಪಿರಲ್ಲ, ಎಲ್ಲ ಸಪ್ಪೆ ಸಪ್ಪೆ ಇರುತ್ತಲ್ವ, ಹಂಗಾಗಿ ಉಪ್ಪನ್ನ ಎಲ್ಲಿ ಬೇಕೋ ಅಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಅದರಲ್ಲಿ ಒಂದು ಸ್ವಲ್ಪ ಹಾಕಿದ್ರೆ ಇಲ್ಲಿಗೆ ಒಂದು ಸ್ವಲ್ಪ ಹಾಕಿದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ, ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ ನಿಜ ಸೂಪರಾಗಿತ್ತು. ಬನ್ನಿ ಹೇಳ್ತೀನಿ ಯಾವ ರೀತಿ ಇತ್ತು ಟೇಸ್ಟ್ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾನು ಸ್ವಲ್ಪ ಜಾವನ್ ಬಟ್ಲಲ್ಲಿ ಒಂದೇ ಒಂದು ಟೀ ಕುಡಿಯೋ ಲೋಟ ಅಷ್ಟು, ಅರ್ಧ ಲೋಟಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ.
ನೀರು ಹಾಕ್ಬೇಕು.
ಯಾಕೆಂದರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಇದು ನೋಡಿ ಫ್ರೆಂಡ್ಸ್, ಈಗ ಅಷ್ಟೊಂದು ನೀರು ಹಾಕೊಂಡ್ಬಿಟ್ಟು ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ.
ನೀರ ಕಲ್ಕ
ಈಗ ಈ ಕಡೆಗೆ ಒಂದು ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನೊಂದು ಸ್ವಲ್ಪ ಇದು ತಿಕ್ಕಾಗಬೇಕಲ್ವ, ಇದು ನಾವು ಹಾಕಿರೋದು ಅದು ನೀರೆಲ್ಲ ಹಾಕಿವಲ್ಲ ಅದೆಲ್ಲ ತಿಕ್ಕಾಗಬೇಕು, ಅದಕ್ಕೆ ಇದನ್ನೊಂದು ಸ್ವಲ್ಪ ಹಾಕ್ಬಿಟ್ಟು ನೀಟಾಗಿ ಅದನ್ನು ತಿಕ್ ಮಾಡ್ಕೊಳ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಈ ರೀತಿಯಾಗಿ ಮಾಡಿಕೊಂಡು ಈಗ ತಿಕ್ನೆಸ್ ಬಂತು ನೋಡಿ. ಈಗ ಅದು ಗೋಬಿಗೆಲ್ಲ ಚೆನ್ನಾಗಿ ಹತ್ತುತ್ತೆ, ಚೆನ್ನಾಗಿ ಹಿಡಿಯುತ್ತೆ. ಆವಾಗ ಗೋಬಿಗೂ ಅಷ್ಟೇ ತಿನ್ನೋಕೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೆಲ್ಲ ಹತ್ತಿದ್ರಲ್ವ ಚೆನ್ನಾಗಿ, ಗೋಬಿಗೆಲ್ಲ ಅಂಟಿದ್ರಲ್ವ ಚೆನ್ನಾಗಿರೋದು. ಹಾಗಾಗಿ ಅದನ್ನು ಹಾಕೊಂಬಿಟ್ಟು ಈ ರೀತಿಯಾಗಿ ಗೋಬಿನ ಎಷ್ಟು ಬೇಕು ಅಷ್ಟು ಹಾಕ್ತಾಯಿಲ್ಲ ನಾನು, ಅದು ಗೊಜ್ಜಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೀವು ನೋಡ್ಬಿಟ್ಟು ನೋಡ್ಬಿಟ್ಟು ಹಾಕೊಳ್ಳಿ. ಇದಕ್ಕೆ ಟೇಸ್ಟಿಂಗ್ ಪೌಡ್ರು ಏನೂ ಹಾಕಿಲ್ಲ ನೋಡಿ ಫ್ರೆಂಡ್ಸ್. ಈಗ ಈ ರೀತಿಯಾಗಿ ಎಷ್ಟು ಬೇಕು ಅದಕ್ಕೆ ಗೊಜ್ಜಿಗೆ ಅಷ್ಟೇ ನಾನು ಹಾಕ್ತಾಯಿರೋದು, ಎಕ್ಸ್ಟ್ರಾ ಜಾಸ್ತಿ ಏನೂ ಹಾಕ್ತಾಯಿಲ್ಲ. ಈ ರೀತಿಯಾಗಿ ಹಾಕೊಂಬಿಟ್ಟು ಇದನ್ನು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹೆಂಗಿದೆ ಅಲ್ವಾ, ಸಕ್ಕತ್ತಾಗಿದೆ. ಕಲರ್ ಒಂದಿಲ್ಲ ಅಷ್ಟೇ, ಕಲರ್ ಏನು ಬೇಕಾಗಿಲ್ಲ ನೋಡಿ, ಇದಕ್ಕಿಂತ ಕಲರ್ ಬೇಕಾ? ಸಕ್ಕತ್ತಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹಾಗೆ ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ಚೆನ್ನಾಗಿ ಕಾಣೋಕ್ಕೋಸ್ಕರ ಅನ್ನೋದು ಏನಾದರೂ ಬೇಕು ಅಂದರೆ ಆ capsicum red green capsicum yellow capsicum ಇರುತ್ತಲ್ಲ, ಅದನ್ನು ತಂದ್ಬಿಟ್ಟು ಸ್ವಲ್ಪ ಈರುಳ್ಳಿ ಜೊತೆಗೆ ಆವಾಗಲೇ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ಹಾಕಿ ಇದನ್ನು ಸರ್ವ್ ಮಾಡಿದರೆ ಫ್ರೆಂಡ್ಸ್ ಕಲರು ಅಷ್ಟೇ ಸಕ್ಕತ್ತಾಗಿರುತ್ತೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ.
ಇಲ್ಲ, ಸ್ವಲ್ಪ ಇದಾದಂಗೆ ಅದು ಜಾಸ್ತಿ ಆದ್ರೆ ಖಾರ ಪುಡಿ ಅದು.
ಹಾಗೆ ಫ್ರೆಂಡ್ಸ್, ಇದಕ್ಕೆ ಈರುಳ್ಳಿ ಕಾವು ಗೊತ್ತಲ್ವ ನಿಮಗೆ, ಅವು ಏನಾದರೂ ಇದ್ದಿದ್ರೆ ಇನ್ನೂ ಸಖತ್ತಾಗಿರೋದು. ಆ ಟೈಮಲ್ಲಿ ಒಂದ್ಸಲ ಮಾಡೋಣ ತಗೊಳ್ಳಿ. ಹಾಗೆ ಫ್ರೆಂಡ್ಸ್ ನೋಡಿ, ಈ ರೀತಿಯಾಗಿ ಎಲ್ಲ ನೀಟಾಗಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಸಖತ್ತಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಬಿಸಿ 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 ಗೋಬಿ ಹೆಂಗಿತ್ತು ಗೊತ್ತಾ ಫ್ರೆಂಡ್ಸ್, ಬಿಸಿ ಬಿಸಿ ಗೋಬಿ ನೋಡಿ. ಸ್ಮೆಲ್ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು, ಆ ಸ್ಮೆಲ್ಲೇ ಒಂಥರ ಸಖತ್ತಾಗಿತ್ತು, ಸೂಪರಾಗಿ ಬರ್ತಾಯಿತ್ತು ಸ್ಮೆಲ್ಲು, ಸಖತ್ತಾಗಿತ್ತು. ಓಕೆ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಇನ್ನೊಂದು ಥರ ಗೋಬಿ ಮಾಡೋದು, ಅದನ್ನು ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ ಗೋಬಿ. ಹಾಗೆ ಅದು ತವಾ ಫ್ರೈ ಮಾಡಿ ತೋರಿಸ್ತೀನಿ, ಅದರಲ್ಲೇ ಎರಡು ಥರ ಮಾಡಿ ತೋರಿಸ್ತೀನಿ. ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋನ ಹಾಕಲ್ಲ, ಅದ್ರ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಅಲ್ಲಿ ತನಕ ಆ ವೀಡಿಯೋ ಹಾಕೋವರೆಗೂ ವೆಯ್ಟ್ ಮಾಡ್ತಾಯಿರಿ. ಇಲ್ಲ ನಿಮಗೆ ಏನಾದರೂ ನಾನು ಹೇಳಿದ್ರಲ್ಲಿ ಇದ್ರಲ್ಲಿ ಗೊತ್ತಾಯಿತು ಅಂದರೆ ನೀವೇ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ, ಮೇಡಮ್ ಸಕ್ಕತ್ತಾಗಿ ಬಂತು ಅಂತ ಹೇಳಿ, ನನಗೂ ಖುಷಿ ಆಗುತ್ತೆ. ಓ, ನಾನು ಕೊಟ್ಟಿರೋ ಟಿಪ್ಸಲ್ಲಿ ನಿಮಗೆ ಇಷ್ಟ ಆಗಿದೆ ಅಂತ. ನಾನು ಯಾವುದೋ ಟ್ರೈ ಮಾಡಿಲ್ಲ, ನಾನು ನಿಮಗೆ ಹೇಳ್ತಾ ಇರೋದು ಈ ರೀತಿಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಬಿಟ್ಟು ಇದನ್ನು ನಾನು ಟ್ರೈ ಮಾಡಿದ್ದೀನಿ. ನೆಕ್ಸ್ಟ್ ನಾನು ಹೇಳಿದ್ನಲ್ಲ ಕ್ಯಾರೆಟು ಮತ್ತು ಬೀಟ್ರೋಟು ಇದೆಲ್ಲ ತುರ್ದ್ಬಿಟ್ಟು ಮಾಡೋದು ಅಂತ ಬಿಟ್ಟು ಅದನ್ನು ಸರಿ ಟ್ರೈ ಮಾಡಿ ನಾನು ಯಾವ ರೀತಿ ಬಂದಂತ ನೋಡ್ಬಿಟ್ಟು ನೆಕ್ಸ್ಟ್ ನಿಮಗೆ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ. ನಾನು ಮಾಡಿ ಕಲ್ತ್ಬಿಟ್ಟು ನಿಮಗೆ ತೋರಿಸಲ್ಲ, ನಿಮಗೆ ತೋರಿಸ್ಕೊಂತಾರೆ ಯಾವ ರೀತಿಯಾಗಿ ಬರುತ್ತೆ ಅಂತ ಬಿಟ್ಟು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ನೋಡೋಣ. ಓಕೆನಾ ಫ್ರೆಂಡ್ಸ್? ಓಕೆ ನೋಡಿ, ಇವಾಗ ಗೋಬಿ, ಮನೆ ಗೋಬಿ ಯಾವ ರೀತಿ ಇದೆ, ಸಖತ್ತಾಗಿದೆ ಮನೆ ಗೋಬಿ. ನೋಡೋಕ್ಕೂ ಸಖತ್ತಾಗಿದೆ, ತಿನ್ನೋಕ್ಕೂ ಸಖತ್ತಾಗಿದೆ.
ತುಂಬ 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 ರುಚಿಕರವಾಗಿತ್ತು, ಸಖತ್ತಾಗಿತ್ತು, ಸ್ಪೈಸಿಯಾಗಿ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಮನೆ ಗೋಬಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
Okay, bye.